ಸರ್ ನಮಸ್ತೆ.
ನಮಸ್ತೆ ರೀ.
ಈಗ ತಾವು ಸಾಗರ DFO.
ಹ್ಞೂ
ಸರ್, ಈಗ ಇವತ್ತು ಏನು ಕರ್ಕಿಕೊಪ್ಪ ಭಾಗದಲ್ಲಿ ಮಂಗಗಳನ್ನು ಹಿಡಿಲಿಕ್ಕೆ ಬಂದಿದ್ದರು ಅಂತೇಳಿ ಒಂದು ವಿಷಯ ಗೊತ್ತಾಯಿತು ನಮಗೆ, ಅದಕ್ಕೆ ಬಂದಿದ್ದೀವಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇವತ್ತು ಸಾಗರ ವಿಭಾಗ ವ್ಯಾಪ್ತಿಯ ಸಾಗರ ವಲಯದಲ್ಲಿ ಶಿವಮೊಗ್ಗ ಭಾಗದಿಂದ ಒಂದು 4 ಜನ ಬಂದು ಈ ಬೊನೆಟ್ ಮೆಕಾಕ್ ಅಂದರೆ ಕೆಂಪು ಮೂತಿ ಮಂಗ ಅಂತ ಏನು ಹೇಳ್ತೀವಿ, ಅದನ್ನು ಒಂದು ಸುಮಾರು 25ರಿಂದ 30 ಮಂಗಗಳನ್ನ ಹಿಡಿದಿದ್ದಾರೆ. ಈ ವನ್ಯಜೀವಿ ಕಾಯ್ದೆ ಅಡಿ ಈ ರೀತಿ ಮಂಗಗಳನ್ನ ಪರ್ಮಿಷನ್ ತೊಗೊಳ್ದೇ ಹಿಡಿಯೋದು ಶಿಕ್ಷಾರ್ಹ ಅಪರಾಧ ಆಗಿರುತ್ತೆ. ಈ ರೀತಿ ಯಾರನ್ನೂ ಮಂಗಳನ್ನ ಹಿಡಿಯೋದು ಮಾಡಬಾರ್ದು. ಈಗ ಹಿಡಿದಿದ್ದಕ್ಕೆ ನಾವು ಅವ್ರ ಮೇಲೆ ಕೇಸ್ ಮಾಡಿದ್ದೀವಿ, ಸೂಕ್ತ ಕಾನೂನು ಕ್ರಮನ ವಹಿಸ್ತೀವಿ.
ಸರ್, ಅವರು ಯಾವ ಭಾಗದಿಂದ ಬಂದಿರೋದು ಮಂಗಗಳನ್ನು ಹಿಡಿಯಲಿಕ್ಕೆ?
ಈಗ ಅವ್ರು ನಾವು ಕೇಳಿದಾಗ ಶಿವಮೊಗ್ಗದಿಂದ ಬಂದಿದ್ದೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ. ಇಲ್ಲಿ ಸಾಗರದ ಯಾವ ಭಾಗಕ್ಕೆ ಬಂದಿದ್ದರು ಅಂತ ಪರ್ಟಿಕ್ಯುಲರ್ ಆಗಿ?
ಅದು ಈಗ ಕರ್ಕಿಕೊಪ್ಪದಲ್ಲಿ ಬಾಳೆಹಳ್ಳಿಯಲ್ಲಿ ಅವ್ರ ಮಂಗಳನ್ನ ಇವತ್ತು ಹಿಡಿದಿದ್ದಾರೆ.
ಈಗ ಕರೆಸಿರೋದು ಯಾರು ಅಂತ ಏನಾದ್ರು ನಿಮಗೆ ಗೊತ್ತಿದೆಯಾ?
ಈಗ ಅವರು ಸ್ಟೇಟ್ಮೆಂಟ್ ಇದನ್ನ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅದನ್ನ ತೊಗೊಳ್ತಾರೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ.
ಹಾಂ ಹಾಂ. ಅಂದರೆ ಈಗ ಇನ್ನೂ ಪತ್ತೆ ಆಗಿಲ್ಲ ಯಾರು ಕರೆಸಿರೋದು?
ಇಲ್ಲ, ಅವರು ಇನ್ನೂ ಹೇಳಿಕೆ ತೊಗೊಳ್ಬೇಕಾಗಿದೆ.
ಹಾಂ, ಏಕಾಏಕಿ ಬಂದು ಆ ಭಾಗಕ್ಕೆ ಬರ್ತಾರೆ ಅಂತಂದರೆ ಯಾರಾದರೂ ಕರೆಸಿರಲೇಬೇಕಾಗತ್ತೆ ಅಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ, ಅವರು ಕರೆಸಿ ಹಿಡಿದಿರೋದು. ಹೌದು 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 ಹೌದು
ಹಾಂ ಹಾಂ. ಈಗ ಕರೆಸಿರೋರಿಗೂ ಕೂಡ ಅಪಾದಿತರಾಗ್ತಾರಾ?
ಹೌದು. ಅದನ್ನ ಈಗ ಇನ್ವೆಸ್ಟಿಗೇಷನ್ ಮಾಡಿದಾಗ ಯಾರ್ಯಾರು ಅವರು ಹೇಳ್ತಾರೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ.
ಇವರು ಬಾಯಿ ಬಿಡ್ತಾರೆ ಯಾರ್ಯಾರು ಅಂತ.
ಹೌದು,
ಹಾಂ ಹಾಂ ಹಾಂ. ವನ್ಯಜೀವಿ ಕಾಯ್ದೆ ಅಡಿ ಶಿಕ್ಷಾ ಯಾರು ಮಾಡಬಾರ್ದು ಅಂತ,
ಶಿಕ್ಷಾರ್ಹ ಅಪರಾಧ ಆಗಿದೆ. ಮಾಡಬಾರ್ದು, ಖಂಡಿತವಾಗ್ಲೂ ಯಾರನ್ನೂ ಕಾನೂನು ಕ್ರಮ ಕೈ ತೊಗೊಳ್ಬಾರ್ದು.
ವಿತೌಟ್ ಪರ್ಮಿಷನ್ ಯಾರು
ಅದಕ್ಕೇನಿದೆ ಪ್ರಾಪರಾಗಿ ಈಗ ನಾವು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇಲ್ಲಿ ನಮ್ಮ ಪುರಪ್ಪೆ ಮನೆಯಲ್ಲಿ ಅವ್ರು ಭಾಳ ಒಳ್ಳೆ ರೀತಿಯಿಂದ ಎಲ್ಲರೂ ಗ್ರಾಮಸ್ಥರು ಸೇರಿ ಗ್ರಾಮ ಪಂಚಾಯತಿ, ನಮ್ಮ ಜಿಲ್ಲಾ ಪಂಚಾಯತಿ ಇದ್ರದ್ದೆಲ್ಲದನ್ನು ಸಹಯೋಗದಲ್ಲಿ, ಅರಣ್ಯ ಇಲಾಖೆ ಸಹಯೋಗದಲ್ಲಿ ಪ್ರಾಪರಾಗಿ ಪರ್ಮಿಷನ್ ತೊಗೊಂಡು ಸುಮಾರು ಒಂದು 150 ಮಂಗದಷ್ಟು ಹಿಡಿದಿದ್ದಾರೆ.
ಹಾಂ ಸರ್.
ಆ ರೀತಿ ಪರ್ಮಿಷನ್ ತೊಗೊಂಡು ಮಾಡಲಿಕ್ಕೆ ಅವಕಾಶ ಇರುವಾಗ ಕಾನೂನು ಕೈಯಲ್ಲಿ ತೊಗೊಳ್ಳುವಂಥದ್ದು ಸರಿಯಾದ ಕ್ರಮ ಅಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಜಾಗರೂಕತೆ ಉಂಟಾದರೆ ಒಳ್ಳೆಯದಿರ್ತದೆ.
ಓಕೆ, ಧನ್ಯವಾದ ಸರ್.
Thank you.